ಆ್ಯಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ನೀವೇನು ನೋಡಿದ್ರಿ ಡಾನ್ಸಲ್ಲಿ ಮ್ಯಾಚ್ ಮಾಡೋದೇ ಸ್ವಲ್ಪ ಕಷ್ಟ ಏನೇ ನಮಗೆಲ್ಲರೂ ಇವರು ಹೇಳೋದು ಸಾರ್ ನೀವು ಸಖತ್ತಾಗಿ ಡಾನ್ಸ್ ಮಾಡ್ತೀರ ಅಂತ ಅಯ್ಯೋ ನಿಜ ಹೇಳ್ರ ಇಲ್ಲ ಡೆಫಿನೆಟ್ಲಿ ಶಿ ಇಸ್ ಶೀಸ್ ಡನ್ ಗ್ರೇಟ್ ಜಾಬ್ ಇನ್ಕ್ಲೂಡಿಂಗ್ ಸಿನಿಮಾಲು ಅಷ್ಟೇ ಆ್ಯಂಡ್ ಥ್ಯಾಂಕ್ಸ್ ಟು ನಮ್ಮ ಫೇವ್ರೆಟ್ ಹೀರೋಯ್ನು ರಕ್ಷಿತಾ ಮ್ಯಾಮ್ ಯಾಕೆಂದ್ರೆ ಅಪ್ಪು ಮೂವಿಯಿಂದನೂ ನನಗದೆ ಅವ್ರದ್ದು ನೋಡಿದ್ದೀನಿ ಆ್ಯಂಡ್ ಸಿಂಹು ಜೊತೆ ಒಂದು ಮೂವಿ ಮಾಡಿದ್ರು ಆ ಮೂವಿನೂ ಅದನ್ನು ನೋಡಿದ್ದೀನಿ ಈಡಿಯಟ್ ಎಲ್ಲ ನೋಡಿದ್ದೆ ಮ್ಯಾಮ್ಗೋಸ್ಕರ ಇವತ್ತು ಅವರೇ ಲಾಂಚ್ ಮಾಡಿದ್ದಾರೆ ಅಣ್ಣ ಎಂಟಿ ಬಗ್ಗೆ ಮಾತಾಡಿದ್ದೆ ಚಪ್ಪಡಿ ಹೊಣೆ ಆ್ಯಂಡ್ ಜೆನ್ಯೂನಾಗೆ ಐ ಐ ವುಡ್ ಲೈ ಐ ಲೈಕ್ ಟು ಸೇ ಥ್ಯಾಂಕ್ಸ್ ಟು ಪ್ರೇಮ್ ಸರ್ ಏನಕ್ಕೆ ಅಂದರೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂದರೆ ನಿಮಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟ್ರಲ್ಲಿ ಆಫ್ಟರ್ ಅದ್ದೂರಿ ಬಹದ್ದೂರ್ ಈ ಸಿನಿಮಾಲಿ ಆ ಕ್ಯಾರೆಕ್ಟ್ರಲ್ಲಿ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಟು ದಿ ಎಂಟೈಯರ್ ಟೀಮ್ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಉದಯ್ ಮೆಹತ ಸರ್ ಬಂದಿದ್ದಾರೆ ಗಂಗಾಧರ್ ಸರ್ ಇದ್ದಾರೆ ಸೊ ಇಲ್ಲಿ ಎಲ್ಲಿ ಗಂಗಾಧರ್ ಸರ್ ಫೋನಾ ಓಕೆ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಜಯ ಆಂಜನೇಯ